Hi friends, welcome back to my channel. ನಿನ್ನೆ ನಾನು ಹೇಳಿರೋ ರೀತಿಯೇ ಯಾವ ಒಂದು ಬ್ಲೌಸು ಯಾರೇ ಸ್ಟಿಚಿಂಗು ಕಟಿಂಗ್ ಹಾಕಿದ್ರೂ ಸಹ ಭುಜ ಜಾರುತ್ತಲ್ವ, ಅದು ಜಾರದೇ ಇರೋ ಥರ ಮತ್ತು ಇಲ್ಲಿ ಸುಕ್ಕು ಬರದೇ ಇರೋ ಥರ ಯಾವ ರೀತಿಯಾಗಿ ನಾವು ಲಾಸ್ಟು ಅಂದರೆ ಬ್ಲೌಸೆಲ್ಲ ಸ್ಟಿಚಿಂಗ್ ಆದಮೇಲೆ ಲಾಸ್ಟಿಗೆ ಒಂದು ಸ್ಟಿಚ್ ಹಾಕ್ತೀವಲ್ಲ, ಆ ಸ್ಟಿಚ್ ಹಾಕೋವಾಗ ಇದನ್ನು ನೋಡ್ಕೊಬೇಕಾಗುತ್ತೆ ಯಾರೇ ಆಗಿರಲಿ. ಏನಪ್ಪ ಅದು ಅಂತಂದರೆ ಈ ಒಂದು ಮೆಥಡ್ ನಿಮಗೆ ಗೊತ್ತಾಯಿತು ಅಂತಂದರೆ ನೀವು ಯಾವುದೇ ಒಂದು ಬ್ಲೌಸು ಸಹ ಪ್ರಾಬ್ಲಮ್ ಬರೋದಿಲ್ಲ. ಮತ್ತು ಇನ್ನೂ ಯಾರು ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಬೆಲ್ಲೈಕನ್ ಬಟನ್ನ ಪ್ರೆಸ್ ಮಾಡಿ, ನಂತರ ನಿಮಗೆ ನೋಟಿಫಿಕೇಷನ್ ಬರುತ್ತೆ ನಾನು ಹಾಕೋಂಥ ವೀಡಿಯೋಸು. ನೋಡಿ, ಈಗ ಒಂದು ಮೆಜರ್ಮೆಂಟ್ ಬ್ಲೌಸ್ಗೆ ನಾನು ಇದು ಬ್ಲೌಸೆಲ್ಲ ಸ್ಟಿಚ್ ಆಗಿದೆ, ಇನ್ನು ಇದು ಜಾಯಿನ್ ಮಾಡಬೇಕಷ್ಟೇ, ಸ್ಲೀವ್ಸ್ ಜಾಯಿನ್ ಮಾಡಬೇಕು. ಸ್ಲೀವ್ಸ್ ಜಾಯಿನ್ ಮಾಡಬೇಕು ಅನ್ನೋ ಒಂದು ಕಾರಣಕ್ಕೆ ಇದಕ್ಕೆ ಮುಂಚೆನೇ ನಿಮಗೆ ವಿಡಿಯೋ ಹಾಕೋಣ ಅಂತ. ಈಗ ಇದು ಮೆಜರ್ಮೆಂಟ್ ಬ್ಲೌಸ್ ಬಂದು ಚೆಸ್ಟು ಎಷ್ಟಿದೆ ಅಂತ ನೋಡ್ಕೋಬೇಕು. ನೋಡಿ, 10 ಇದೆ. ನಾವು ಸಾಮಾನ್ಯವಾಗಿ ಏನು ಮಾಡ್ತೀವಿ ಅಂದರೆ ಬ್ಯಾಕಿಂದ ತೊಗೊಬಿಡ್ತೀವಿ. ಇಲ್ಲಿ ಬ್ಯಾಕಿಂದ ತೊಗೊಂಬಿಟ್ಟು ನೋಡಿ ಇಲ್ಲಿ ಇದು ತೊಗೊತೀವಿ. ಆದರೆ ನೀವಿಲ್ಲಿ ಇದು ಜಾಯಿನ್ ಮಾಡಬೇಕಾದ್ರೆ ಫ್ರಂಟ್ ನೋಡ್ಕೊಳ್ಳಿ ಒಂದು ಸಲ. ಈಗ ಇದು ನೋಡಿ ಉಕ್ಸ್ ಪಟ್ಟಿ, ಇದು ಇದನ್ನು ನಾವು ಇಲ್ಲಿಗೆ ಹಾಕ್ಕೋಬೇಕು. 10 ಇದೆ, ಈ 10ಗೆ ಒಂದು ನೀವು ಮಾರ್ಕ್ ಮಾಡ್ಕೊಳ್ಳಿ. ಲಾಸ್ಟ್ ಜಾಯಿನ್ ಮಾಡಬೇಕಾದ್ರೆ ನಾನು ಹೇಳ್ತಾ ಇರೋದು ನೋಡಿ, 10ಗೆ ಮಾರ್ಕ್ ಮಾಡ್ಕೊಳ್ಳಿ. ಕೆಲವೊಂದು ಮೆಜರ್ಮೆಂಟ್ ಕೊಟ್ಟಿರ್ತಾರೆ, ಆ ಮೆಜರ್ಮೆಂಟ್ಗೂ ಅವರಿರೋ ಒಂದು ಸೈಜ್ಗೂ ವ್ಯತ್ಯಾಸ ಜಾಸ್ತಿ ಇರುತ್ತೆ. 9 ಬರುತ್ತೆ ನೋಡಿ ಇಲ್ಲಿ. ಇದನ್ನು ಒಂದು ಸಲ ಮೆಜರ್ಮೆಂಟ್ ಇಟ್ಕೊಂಡು ನೋಡ್ಕೊಳ್ಳಿ. ನೋಡಿ, ಈಗ ಕರೆಕ್ಟಾಗಿ ಬಂತು. ಇದನ್ನು ಒಂದು ಇದು ಮಾಡ್ಕೊಂಡಿರಿ. ನಂತರ ಬ್ಯಾಕ್ ಇದಿದೆ ಅಲ್ವಾ, ಈ ಬ್ಯಾಕ್ನ ಮೆಜರ್ಮೆಂಟ್ ಬ್ಲೌಸ್ನ ಬ್ಯಾಕ್ ಎಷ್ಟಿದೆ ಅಂತ ನೀವು ನೋಡ್ಕೊಳ್ಳಿ. ನೀವು ಈ ಥರ ಇಟ್ಕೊಂಡ್ರು ಓಕೆ, ಇಲ್ಲ ನೀವು ಇಲ್ಲಿ ತೊಗೊಂಡಿರ್ತೀರಲ್ವಾ ನೋಡಿ. ಈಗ ಇದನ್ನ ಇಲ್ಲಿಗೆ ತಗೊಂಡು ಇಲ್ಲಿಂದ ಸೆಂಟ್ರಿಂದ ತಗೊಂಡ್ರೆ ಇದು 11 ಬರ್ತಾ ಇದೆ ಬ್ಯಾಕು. ಬಟ್ 11 ಬರ್ತಾ ಇರೋದ್ರಿಂದ 11 ಇಟ್ಕೋಬೇಡಿ. ನೋಡಿ, 11 ಬಂತು. ಈಗ ಇದರಲ್ಲಿ ನೀವೇನು ಮಾಡಬೇಕಪ್ಪ ಅಂತಂದರೆ ನೋಡಿ, 11 ಈ ಥರ ತೊಗೋಬೇಕು ನೀವು. ಇಲ್ಲಿಂದ ಇಲ್ಲಿಗೆ ತೊಗೊಳಕ್ಕೆ ಹೋಗಬೇಡಿ ನೀವು. ಇಲ್ಲಿ ಏನಾಗುತ್ತೆ ಅಂದರೆ ನಾವು ಇಲ್ಲಿಂದ ತೊಗೊಂಡಾಗ ನೋಡಿ ಅಲ್ಲಿಗೂ ಇಲ್ಲಿಗೂ ಡಿಫ್ರೆನ್ಸ್ ತುಂಬಾ ಒಂದು ಬರುತ್ತೆ. ಸ್ಕೇಲಲ್ಲಿ ನಾನು ತೋರಿಸ್ತೀನಿ ನೋಡಿ. ಈಗ ಇದು ಸ್ಕೇಲಲ್ಲಿ ಇಟ್ಕೊಂಡಿದ್ದೀವಿ ಅಂದರೆ ಇಲ್ಲಿಂದ ಇಲ್ಲಿಗೆ 11 ನೋಡಿ, ಇಲ್ಲಿ ಬರುತ್ತೆ, ಇಲ್ಲಿ ಬರುತ್ತೆ. ಅದೇ ನಾವು ಇಲ್ಲಿ ತೊಗೋಬೇಕು, ಯಾವುದೇ ಒಂದು ಪರ್ಫೆಕ್ಟ್ ಬ್ಲೌಸ್ ಕುತ್ಕೋಬೇಕು ಅಂದರೆ ಇಲ್ಲಿ ತೊಗೊಂಡಾಗ ನೋಡಿ, ಹಿಂಗೆ ತೊಗೊಂಡಾಗ ಇಲ್ಲಿ ಬರ್ತಾಯಿದೆ. ಆ ಒಂದು ಇದಕ್ಕೂ ಮತ್ತು ಈ ಬ್ಲೌಸ್ಗೂ ಸ್ವಲ್ಪ ವೇರಿಯೇಷನ್ ಬರ್ತಾಯಿದೆ. ಮತ್ತು ಇದು ಈಗ ಆ ಸೈಡ್ದಾಯಿತು. ಈಗ ಫ್ರಂಟ್ ತಗೋಬೇಕು ಅಂದರೆ ಇದು ನೋಡಿ 10 ನೋಡಿ, ಇಲ್ಲಿಂದ 10ಗೆ ಹಾಕ್ಕೊಳ್ಳಿ. 10ಗೆ ಹಾಕ್ಕೊಂಡಿದ ನಂತರ ಈ ಎರಡು ಒಂದು ತಗೊಳ್ಳಿ. ನಾವಿಲ್ಲಿ ಸ್ಟಿಚ್ ಮಾಡಬೇಕಾದ್ರೂ ಸ್ವಲ್ಪ ಪ್ರಾಬ್ಲಮ್ ಆಗಿರುತ್ತೆ, ಮತ್ತು ಜಾಯಿಂಟ್ ಮಾಡಬೇಕಾದ್ರೂ ಅಷ್ಟೇ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ. ಹುಷಾರಾಗಿ ಆದಷ್ಟು ನೋಡಿಕೊಂಡು ನೀವು ಮಾಡಬೇಕಾಗುತ್ತೆ. ಈಗ ಇದನ್ನು ಬ್ಯಾಕ್ ಅಷ್ಟೇ ನೋಡಿ, ಬ್ಯಾಕ್ ಮಾರ್ಕಿಂಗ್ ಮಾಡ್ಕೋತೀವಲ್ವ. ಮತ್ತು ಇದು ಏನು ನೀವು ಶೋಲ್ಡ್ರು ತೊಗೊಂಡಿರ್ತೀರಲ್ವ, ಆರ್ಮೋಲ್ ಬಂದು 9 ಇತ್ತಲ್ವ ನೋಡಿ, 9 ಅಂದರೆ ಈಗ ಇಲ್ಲಿಗೆ ಬಂದಿದೆ ನೋಡಿ. ಇದು ನಾವು ತೊಗೊಂಡ್ವಲ್ಲ ಬ್ಯಾಕ್ ಡೀಪಿಂದ ಒಂದು ಇದಕ್ಕೆ ಆ ಮೆಜರ್ಮೆಂಟು ಮತ್ತು ಈ ನಾನು ಈಗ ತೊಗೊಂಡಿರೋ ಮೆಜರ್ಮೆಂಟ್ ಕರೆಕ್ಟಾಗಿದೆ, ಕರೆಕ್ಟಾಗಿ ಬಂತು. ಈಗ ಇದನ್ನು ನೀವು ಜಾಯಿನ್ ಮಾಡಬೇಕಾದಾಗ ನೋಡಿರಿ, ಇಲ್ಲಿ ತೊಗೋತೀರಲ್ವ, ಇಲ್ಲೂ ಒಂದು ಮಿಸ್ಟೇಕ್ ಆಗುತ್ತೆ. ಆ ಮಿಸ್ಟೇಕ್ ನೀವು ಮೇಯ್ನ್ ಪ್ರಾಬ್ಲಮ್ ನೋಡಬೇಕಾಗಿರೋದು ಇದು ಫ್ರಂಟ್ದು. ಈಗ ಇಲ್ಲಿ ನೀವು ಹಾಕ್ಕೊತೀರಲ್ವ, ಇಲ್ಲಿ ಹಾಕ್ಕೊಂಡು ಇದು ನೀವು ಈಗ ಜಾಯಿಂಟ್ ಮಾಡ್ಕೊಬೇಕು ಅಂದಾಗ ಕೆಲವ್ರಿಗೆ ಬಾಡಿ ಬ್ಯಾಕ್ ಅಗಲ ಇರುತ್ತೆ ಮತ್ತು ಫ್ರಂಟು ಸಣ್ಣ ಇದ್ದಾಗ ಅದು ವೇರಿಯೇಷನ್ ಬಂದೇ ಬಂದಿರುತ್ತೆ ಬ್ಲೌಸ್ಗಳಲ್ಲಿ. ನಾವೆಲ್ಲನೂ 4 ಭಾಗ ಮಾಡಿನೇ ಮಾಡ್ತೀವಿ ಅನ್ನೋಕ್ಕಾಗೋದಿಲ್ಲ. ಯಾಕಂದರೆ ಕೆಲವರಿಗೆ ಬೆನ್ನು ಅಗಲ ಇದ್ದಾಗ ಫ್ರಂಟು ಬ್ಯಾಕು ಎಲ್ಲ ಒಂದೇ ಮಾಡಿದಾಗ ಅವರಿಗೆ ಒಂಥರ ಹಿಡ್ಕೊಳ್ಳೋ ಥರ ಆಗುತ್ತೆ, ಅಂದರೆ ಬ್ಲೌಸ್ ಫಿಟ್ಟಿಂಗ್ ಕರೆಕ್ಟಾಗಿ ಕುತ್ಕೊಳ್ಳಲ್ಲ. ಅದಕ್ಕೋಸ್ಕರ ಅಷ್ಟೇ. ಇದು ಕರೆಕ್ಟಾಗಿ ಹಿಂಗೆ ಬಂತು ಅಂದಾಗ ನೋಡಿ ಮಿಸ್ಟೇಕ್ ಇಲ್ಲಿ ನಾವು ಮಾಡೋ ಅಂಥ ಮಿಸ್ಟೇಕೇ ಇಲ್ಲಿ ನೋಡಿ. ಈಗ ಇದು ಇಲ್ಲಿಂದ ಇಲ್ಲಿಗೆ ಇದು ಎಕ್ಸ್ಟ್ರಾ ಬಂತು, ಎಕ್ಸ್ಟ್ರಾ ಬರಬಾರ್ದು ಇದು. ಅದನ್ನು ಏನು ಮಾಡಬೇಕು ಅಂದರೆ ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡಾಕಬೇಕು ನೋಡಿ.
ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡಿ ಹಾಕಿದ ನಂತರ ಫ್ರಂಟ್ ಶೇಪು ಇರುತ್ತೆ. ಸ್ವಲ್ಪ ಬೇಕಂದರೆ ನಿಮ್ಗೆ ಅಕಸ್ಮಾತ್ ಏನಾದರೂ ಫ್ರಂಟ್ ಶೇಪ್ ಬೇಕಂದರೆ ಸ್ವಲ್ಪ ತಕ್ಕೊಳ್ಳಿ. ನಾನು ಈಗಾಗಲೇ ನಿನ್ನೆ ಹೇಳಿರೋವಂಥ ವಿಡಿಯೋದಲ್ಲಿ ನಿಮಗೆ ಫ್ರಂಟ್ ಶೇಪ್ ಎಲ್ಲ ಔಟ್ ಆಯಿತು ಅಂತ ಹೇಳಿದ್ದೀನಲ್ವ, ನೋಡಿ ಇಲ್ಲೇ ಔಟ್ ಆಗೋದು ಜಾಸ್ತಿ. ಮೇಯ್ನ್ ಇರೋದೇ ಇಲ್ಲಿ. ನೀವು ಇಲ್ಲಿ ನೋಡ್ಕೊಂಬಿಟ್ರಿ ಅಂದರೆ ಕೊನೆ ಬ್ಲೌಸು ಯಾವುದೇ ಪ್ರಾಬ್ಲಮ್ ಬರೋಲ್ಲ. ನೋಡಿ, ಈಗ ಇದನ್ನು ನೀವು ಒಂದು ಸ್ಲೀವ್ಸ್ ಇರುತ್ತಲ್ಲ, ಆ ಸ್ಲೀವ್ಸ್ ಜಾಯಿಂಟ್ ಮಾಡಬೇಕು. ಈಗ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ಈಗ ಸ್ಲೀವ್ಸ್ ಜಾಯಿಂಟ್ ಮಾಡಿ ನೀವು ಸೇರಿಸ್ಬೇಕಾದ್ರೆ ಸ್ಲೀವ್ಸಿಂದ ಇಲ್ಲಿಗೆ ಜಾಯಿನ್ ಇದು ಮಾಡಬೇಕಾಗುತ್ತೆ. ನೀವು ಸ್ಲೀವ್ಸು ಜಾಯಿನ್ ಮಾಡಬೇಕಾದ್ರೂ ಯಾವುದೋ ಒಂದು ತಪ್ಪು ಮಾಡ್ತೀರಾ, ಮತ್ತು ಸ್ಲೀವ್ಸ್ ನೀವು ಜಾಯಿನ್ ಮಾಡೋದನ್ನ ಯಾವ ಮೆಥಡಲ್ಲಿ ಮಾಡ್ತಾಯಿದ್ದೀರಾ, ನಂತರ ನೀವು ಒಂದು ಬ್ಲೌಸು ಸ್ಲೀವ್ಸ್ ಸೇರಿಸಿದ ನಂತರ ಟಕ್ ಹಾಕ್ಬೇಕಾದ್ರೆ ಯಾವ ಥರ ಹಾಕ್ತೀರಾ ಅನ್ನೋದನ್ನು ನಾನು ನಾಳೆನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ ವೇಟ್ ಮಾಡ್ತಾಯಿರಿ ಅಂತ ಹೇಳ್ತಾ thank you for watching.